ಪ್ರತಿದಿನ ನಿಮಗೆ ವಿಡಿಯೋದಲ್ಲಿ ನಾನು ಒಬ್ಳನ್ನೇ ನೋಡಿ ಫುಲ್ಲು ಬೇಜಾರಾಗಿ ಹೋಗ್ಬಿಟ್ಟಿರುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ನನ್ನ ಜೊತೆ ಒಬ್ಬರು ಸ್ಪೆಷಲ್ ಪರ್ಸನ್ನ ಕರ್ಕೊಂಡ್ ಬಂದಿದ್ದೀನಿ. ಸೊ ಇನ್ಸ್ಟಾಗ್ರಾಮ್ use ಮಾಡೋರ್ಗೆ ಎಲ್ರಿಗೂ ಕೂಡ ಇವ್ರ ಪರಿಚಯ ಇದ್ದೇ ಇರುತ್ತೆ ಮೇಡಮ್ ಅವ್ರದ್ದು.
Hi,
ಹೇಳಿ ಮೇಡಮ್.
hello, hi. Actually ನಾನು ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದೀನಿ. ಇಲ್ಲಿ ತುಂಬ ಒಳ್ಳೆ ಜ್ಯುವೆಲ್ರೀಸ್ ಇದೆ. ಸೊ ನಾನು ಮ್ಯಾರೇಜ್ಗೆ ಅಂತ ಜ್ಯುವೆಲ್ರೀಸ್ ಸೆಲೆಕ್ಟ್ ಮಾಡಕ್ಕೆ ಬಂದಿದ್ದೀನಿ. ಇವ್ರ ಪೇಜಲ್ಲಿ ಜ್ಯುವೆಲ್ರೀಸ್ ತುಂಬ ಚೆನ್ನಾಗಿತ್ತು. ಸೊ ಅದರಿಂದ ತೊಗೊಂಡೋಗಿ ಬಂದಿದ್ದೀನಿ. ನಿಮಗೂ ಇಷ್ಟ ಇದ್ದರೆ ಖಂಡಿತ ನೀವು ಇಲ್ಲಿ ಬಂದು ಇವ್ರ ಹತ್ರ ಜ್ಯುವೆಲ್ರೀಸ್ ಪರ್ಚೇಸ್ ಮಾಡಿ. ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್.
ಎಕ್ಸ್ಪೆಕ್ಟೇ ಮಾಡಿಲ್ಲ ಸೀರಿಯಸ್ ಆಗಿ. ಅವ್ರು ವಾಟ್ಸಪ್ಪಲ್ಲಿ ಲೊಕೇಶನ್ ಕಳ್ಸ್ಕೊಂಡ್ ಬಂದಿದ್ದು, ಬಂದಾಗ ನನಗೆ ಶಾಕು, ಇವರ ಶಾಪಿಗೆ ಬಂದಿರೋದು ಅಂತ ಹೇಳ್ಬಿಟ್ಟು. ಇವ್ರು ಹೇಳ್ಬೋದು ಸ್ಕ್ರಿಪ್ಟೆಡ್ ಇವರು ಮಾತಾಡ್ಕೊಂಡು ಮಾಡ್ತವ್ರೆ ಅಂತ. ಖಂಡಿತವಾಗ್ಲೂ ಅವ್ರು ಬಂದಾಗ ಸೀರಿಯಸ್ ಶಾಕು, ಇವರ ನಮ್ಮ ಅಂಗಡಿಗೆ ಬಂದಿರೋದು ಅಂತ ಅನ್ಸ್ಬಿಟ್ಟು. Thank you so much ನನ್ನ ಶಾಪ್ನ ರೆಕಗ್ನೈಸ್ ಮಾಡಿ ಬಂದಿದ್ದಕ್ಕೆ. Thank you. Hi ಎಲ್ರಿಗೂ, good morning, welcome back to my YouTube channel Adya jewellery blog. Yes, ನಾನಿವತ್ತು ನಿಮಗೆ ಯಾವ ಥರ ಕಲೆಕ್ಷನ್ನ ತೋರಿಸ್ತೀನಿ ಅಂತ ಅಂದರೆ, ಸೊ ಇಷ್ಟು ಕಲೆಕ್ಷನ್ಸ್ನ ಎತ್ತಿಟ್ಕೊಂಡಿದ್ದೀನಿ, ಇನ್ನೂ ಇದೆ. ಬಟ್ ಫಸ್ಟ್ ಇವತ್ತು ಇಷ್ಟು ತೋರಿಸ್ತೀನಿ ಅಂತ. ಇನ್ನೊಂದು 20+ ಕಲೆಕ್ಷನ್ಸ್ ಇದೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕಾಂಬೋ ಸೆಟ್ ಜ್ಯುವೆಲ್ರಿ, ಈ ಥರ ಕಾಂಬೋ, ಒಂದು ಶಾರ್ಟ್ ನೆಕ್ಲೆಸ್, ಒಂದು ಲಾಂಗ್ ಹಾರ, ಸೊ ಮತ್ತೆ ಜುಮ್ಕಾ, ಈ ಥರ ಒಂದು ಕಾಂಬೋ ನೆಕ್ಲೆಸ್ಗಳನ್ನ ತೋರಿಸ್ತೀನಿ with budget friendly. Just ₹699 start ಆಗುತ್ತೆ. ಸೊ ಆ ಥರ ಒಂದು ಜ್ಯುವೆಲ್ರಿ ನಾನು ಇವತ್ತು ನಿಮಗೆ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ನನಗೆ ಯಾವುದೆಲ್ಲ ನೆನ್ನೆ ಆರ್ಡರ್ ಆಗಿತ್ತು ಒಂದ್ಸಲ ನೋಡ್ಕೊಂಡು ಬನ್ನಿ. ಇವತ್ತು ಆನ್ಲೈನಲ್ಲಿ ಇಷ್ಟೊಂದೆಲ್ಲ ಆರ್ಡರ್ಸ್ ಆಗಿದೆ. First of all thank you so much ಎಲ್ರಿಗೂ ಕೂಡ. ಸೊ ಇವಾಗ ರೈಸ್ ಪರ್ಲು ತುಂಬಾ ಫೇಮಸ್ ಆಗಿದೆ, ಅದು ಒಂದು ಲಾಂಗ್ ಹಾರಮ್ ಆರ್ಡರ್ ಆಗಿದೆ. ಇದಕ್ಕೆ ಈ ಥರ ಬ್ಯೂಟಿಫುಲ್ ಆಗಿರುವಂಥ ಸ್ಟಡ್ ಕೂಡ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ₹591 free shipping. And then next these beautiful ಕರಿಜಿ ಅಡರ ಸರ, ಬಟ್ ಇದು ಕಲರ್ ಆಗಿದೆ. ಸೊ ಇದಕ್ಕೆ ಈ ಥರ ಇಯರಿಂಗ್ ಬರುತ್ತೆ. ಆ್ಯಂಡ್ ಇದಕ್ಕೆ ಈ ಥರ ಒಂದು ಪೆಂಡೆಂಟ್ ಕೂಡ ಬರುತ್ತೆ. ಆ್ಯಂಡ್ ಇದು ಮಲ್ಟಿ ಕಲರ್ ಗ್ರೀನ್ ಆ್ಯಂಡ್ ಮರೂನಲ್ಲಿ ಮಿಕ್ಸ್ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು 519 ರುಪೀಸು. ಇದು ನನ್ನ ಕಡೆ ತುಂಬ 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 ಫೇಮಸ್ ಆಗಿದೆ. ಸೊ ಇದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. Because 519 ರುಪೀಸ್ಗೆ ಈ ಥರ ಒಂದು ಬ್ಯೂಟಿಫುಲ್ ನೆಕ್ಲೆಸ್. ಸೊ ನಿಮಗೆ ನನ್ನ ಪೇಜಲ್ಲಿ ಬೇರೆ ಯಾವುದೂ ಸಿಗಲ್ಲ. ಇದು ತುಂಬ ಬಜೆಟ್ ಫ್ರೆಂಡ್ಲಿ ನೆಕ್ಲೆಸ್ಸು. ಸೊ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದು ₹519 free shipping. ಇದೊಂದು ತುಂಬ ಬ್ಯೂಟಿಫುಲ್ ಆಗಿದೆ, same as it is gold ಥರನೇ ಇದೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು these beautiful choker set. ಇದಕ್ಕೆ ಈ ಥರ ಜುಮ್ಕಾ ಕೂಡ ಬರುತ್ತೆ, ಸಾರಿ ಇಯರಿಂಗ್ಸ್ ಬರುತ್ತೆ ಇದಕ್ಕೆ ಈ ಥರ. ಆ್ಯಂಡ್ ಇದು ಈ ಥರ ಚಂದ್ರ ಟೈಪಲ್ಲಿ ಡಿಸೈನ್ ಕೂಡ ಬರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು ₹499 free shipping. And ಇದರಲ್ಲಿ ನೆಕ್ಸ್ಟ್ ಪ್ರೀಮಿಯಂ ಕ್ವಾಲಿಟಿದು ಆರ್ಡರ್ ಆಗಿರೋದು ಅಂದರೆ ಇದೇನೇ. ಇದು ನಿಮಗೆ ಸಿಂಗಲ್ ಜುಮ್ಕಾ ತಗೋತೀವಿ ಅಂತಂದರೆ 650 ರುಪೀಸ್ ಆಗುತ್ತೆ. ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ ಇದಂತೂ. ಆ್ಯಂಡ್ ಚೋಕರ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದರ ಪ್ರೈಸ್ ಬಂದ್ಬಿಟ್ಟು, ಆ್ಯಂಡ್ ಚೋಕರ್ ಜುಮ್ಕಾ ಎರಡು ಕೂಡ ಬರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು ₹799 free shipping. Thank you so much ಎಲ್ರಿಗೂ ಕೂಡ. ನನ್ನ ನಂಬಿ ಇಷ್ಟು ಮುಂಚೆನೇ ಇಷ್ಟೊಂದೆಲ್ಲದೂ ಕೂಡ ದುಡ್ಡು ಹಾಕಿ ಬುಕ್ಕಿಂಗ್ನ ಮಾಡ್ಕೊಂಡಿದ್ದಾರೆ. Thank you. And yes, thank you so much ಎಲ್ರಿಗೂ ಕೂಡ. ನನ್ನನ್ನು ನಂಬಿ ಮುಂಚೆನೇ ದುಡ್ಡನ್ನು ಹಾಕಿ ನೀವು ಬುಕ್ಕಿಂಗ್ನ ಮಾಡ್ಕೋತೀರಾ. Thank you so much ಎಲ್ರಿಗೂ ಕೂಡ. ಆ್ಯಂಡ್ ಯಾರೆಲ್ಲ ಇದೇ ಮೊದಲನೇ ಬಾರಿಗೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದನ್ನ ನೀವು ನಾನು ಯಾವುದೇ ವಿಡಿಯೋನ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ಆಫರ್ ಪ್ರೈಸಲ್ಲಿ ಜ್ಯುವೆಲ್ರಿ ಬಿಟ್ಟರೆ ಆ್ಯಂಡ್ ಬೇರೆ ಬೇರೆ ಹೊಸ ಕಲೆಕ್ಷನ್ಸ್ ಬಂದ್ರೆಲ್ಲ ನಿಮಗೆ ಬೇಗನೆ ಗೊತ್ತಾಗುತ್ತೆ. ಆ್ಯಂಡ್ ಇವತ್ತು ನಾನು ಹೇಳ್ದಂಗೆ ನಿಮಗೆ ಜಸ್ಟ್ ₹699ರಿಂದ ನಿಮಗೆ ಇವತ್ತು ನಾನು ಜ್ಯುವೆಲ್ರಿನ ತೋರಿಸ್ತಾ ಇದ್ದೀನಿ. ಅದು ಕಾಂಬೋ, not single ಅಲ್ಲ, ಕಾಂಬೋಗಳಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಎಲ್ಲ ಥರದ್ದು ಆ್ಯಡ್ ಆಗಿದೆ. ನಿನ್ನೆ ಒಂದು ವಿಡಿಯೋದಲ್ಲಿ ಒಂದೇನೋ ಒಂದೆರಡು ಜ್ಯುವೆಲ್ರಿ ತೋರಿಸಿದೆ. ಸೊ ಅದನ್ನು ಕೂಡ ನಾನು ಇದರಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. Because ಕಾಂಬೋಗಳು ಎಷ್ಟಿದಾವೆ ಅಷ್ಟನ್ನು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ ನಾನು ಇವತ್ತು. ಸೊ ಫುಲ್ ಎಲ್ಲ ಕೂಡ ತೋರಿಸ್ತೀನಿ. ಆ್ಯಂಡ್ ಈ ವಿಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, because ಇದೆಲ್ಲ ಕಾಂಬೋ ಇರೋದ್ರಿಂದ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ಬೇಕಲ್ವಾ. ಸೊ that ನೋಡೋಣ ಎಷ್ಟು ಲೆಂತ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಎಸ್, ಇದನ್ನು ಅಷ್ಟೇ ನಾನು ಕಟ್ ಕಟ್ ಮಾಡಿಬಿಟ್ಟು ನಿಮಗೆ ಸಪ್ರೇಟಾಗೇ, ಓಕೆ ಲೇಟ್ ಆದರೂ ಪರವಾಗಿಲ್ಲ, ಸ್ವಲ್ಪ ಕಟ್ ಮಾಡಿನೇ ವಿಡಿಯೋನ ತೋರಿಸ್ತೀನಿ. Because ಹಾಗೆ ಇಟ್ಕೊಂಡು ನಾನು ವಿಡಿಯೋ ಮಾಡ್ತೀನಿ ಅಂತಂದರೆ ತುಂಬ I think more than 15 minutes ಆಗೋಗ್ಬಿಡುತ್ತೆ. ನಾನು ಅಂದ್ಕೊಂಡಿದ್ದೀನಿ 25 to 30 minute ಒಳಗಡೆ ಈ ವಿಡಿಯೋನ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. Let us see ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಫಸ್ಟ್ ಒನ್ ಬಂದ್ಬಿಟ್ಟು this beautiful jewellery. ಇದಂತೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ ತುಂಬ ಜನ ನಮಗೆ ಸಿಂಪಲಲ್ಲಿ ಬೇಕು and as same as it is. So ಕೆಲವೊಂದು ವರ್ಡ್ಗಳು ನನಗೂ ಬರಲ್ಲ. ಆ್ಯಸ್ it is gold ಥರನೇ ಕಾಣಬೇಕು ಅಂತ ಇಷ್ಟಪಡ್ತೀರಲ್ವ, ಸೊ ಆ ಥರದವರು ಈ ಒಂದು ಬ್ಯೂಟಿಫುಲ್ ನೆಕ್ಲೆಸ್ನ ನೋಡ್ಬೋದು. ಸೊ ಫುಲ್ಲು ನಿಮಗೆ ಕಾಂಬೋ ಬರುತ್ತೆ, ಶಾರ್ಟ್ ನೆಕ್ಲೆಸ್, ಲಾಂಗ್ ಹಾರ ವಿತ್ ಜುಮ್ಕಾ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇದರಲ್ಲಿ ಏನಪ್ಪ ಅಂದರೆ ತುಂಬ ಲೈಟ್ ವೇಟ್ ಇದೆ. ನಿಮಗೆ ಈ ಥರ ಸೆಂಟರಲ್ಲಿ ಲಕ್ಷ್ಮಿದು ನಿಮಗೆ ಪೆಂಡೆಂಟ್ ಟೈಪಲ್ಲಿ ಬರುತ್ತೆ. ಆ್ಯಂಡ್ ಇಲ್ಲಿ ರೆಡ್ ಕಲರ್ ಸ್ಟೋನ್ ಬರುತ್ತೆ. ಆ್ಯಂಡ್ ಫುಲ್ಲಿ ನಿಮ್ಗೆ ಇಲ್ಲಿ ಲೀವ್ಸ್ ಟೈಪಲ್ಲಿ ಡಿಸೈನ್ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ಸ್ಟಾರ್ಟಿಂಗೇ ನಾನು ಕಮ್ಮಿ ಪ್ರೈಸಲ್ಲೇ ತೋರಿಸ್ತಾ ಇದ್ದೀನಿ. ಇದರ ಪ್ರೈಸ್ ಬಂದ್ಬಿಟ್ಟು 699 rupees, free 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 shipping. ನಿಮಗೆ ಜುಮ್ಕಾ ಬಂದ್ಬಿಟ್ಟು, ಆ ಜುಮ್ಕಾ ತೆಗಿಯೋಕ್ಕೆ ಬರ್ತಾ ಇಲ್ಲ, ಫಿಕ್ಸ್ ಮಾಡ್ಬಿಟ್ಟಿದ್ದೀನಿ. ಈ ಥರ ಜುಮ್ಕಾ ಕೂಡ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 699 rupees, free shipping. So ಇನ್ನೊಂದ್ಸಲ ಜ್ಯುವೆಲ್ನ ನೋಡ್ಕೊಳ್ಳಿ, ತುಂಬಾ ಬ್ಯೂಟಿಫುಲ್ ಆಗಿದೆ. 699 rupees, free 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 shipping. So next one ಬಂದ್ಬಿಟ್ಟು ಈ this beautiful jewellery. Guys, first ನಾನು ಟ್ರೈಪಾಡ್ ತೊಗೋಬೇಕು, ಅದು ಇಟ್ಕೊಂಡು ಕರೆಕ್ಟಾಗಿ ವಿಡಿಯೋನೇ ಮಾಡೋಕ್ಕಾಗ್ತಾಯಿಲ್ಲ, ಅದು ಸಿಟ್ಟು ಬರ್ತೈತೆ ನನಗೆ. But yes, next month, so next ವೀಕಲ್ಲಿ ತೊಗೋಬೇಕು, ಆರ್ಡರ್ ಮಾಡಿದ್ದೀನಿ, ಬಂದಿಲ್ಲ ಬರಬೇಕು. Next these beautiful coin Lakshmi Haram and necklace, ತುಂಬಾ ಚೆನ್ನಾಗಿದೆ ಕಾಯಿನ್ ಲಕ್ಷ್ಮಿದು. ಸೊ ನಿಮಗೆ ಇಲ್ಲಿ ಎರಡು ಸೈಡ್ ಕೂಡ ಲಕ್ಷ್ಮಿ ಡಿಸೈನ್ ಏನೇ ಬರುತ್ತೆ. ಆ್ಯಂಡ್ ಇದು ಕೂಡ ಅಷ್ಟೇ ಲಕ್ಷ್ಮಿ ಡಿಸೈನಲ್ಲೇ ಬರುತ್ತೆ, ಕಾಯಿನ್ ಲಕ್ಷ್ಮಿ. ಆ್ಯಂಡ್ ನೆಕ್ಸ್ಟ್ ಇದನ್ನು ಕೂಡ ಅಷ್ಟೇ ನಿಮಗೆ ಲಕ್ಷ್ಮಿಲೇ ಬರುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸೆಂಟರಲ್ಲಿ ಪೆಂಡೆಂಟ್ ಬರುತ್ತೆ, ಸೊ ಲಕ್ಷ್ಮಿ ಪೆಂಡೆಂಟ್. ಆ್ಯಂಡ್ ಇದು ಒಂಥರ ಡಿಫ್ರೆಂಟ್ ಆಗಿದೆ. ನಾರ್ಮಲ್ ಆಗಿ ಈ ಥರ ರೌಂಡ್ ಬಂದು ಕೆಳಗಡೆ ಪೆಂಡೆಂಟ್ ಇರುತ್ತೆ, ಬಟ್ ಇಲ್ಲಿ ಆ ಥರ ಅಲ್ಲ, ನೆಕ್ಲೆಸ್ಗೆ ಮತ್ತು ಲಾಂಗ್ ಹಾರಮ್ಗೆ ಪೆಂಡೆಂಟ್ ಅಟ್ಯಾಚ್ ಆಗಿದೆ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಸೊ ನೋಡ್ಬೋದು. ಆ್ಯಂಡ್ ಇಲ್ಲಿ ಲಾಸ್ಟಲ್ಲಿ ಗ್ರೀನ್ ಬೀಡ್ಸ್ ಕೂಡ ಬರುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಈ ಥರ ಜುಮ್ಕಾ ಕೂಡ ಬರುತ್ತೆ. ಸೊ ಜುಮ್ಕಾನು ಅಷ್ಟೇ ಸಖತ್ತಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 1050 free shipping. So ತುಂಬಾ ಬ್ಯೂಟಿಫುಲ್ ಆಗಿದೆ, 1050 free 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 shipping. ಇವತ್ತಂತೂ ವಿಡಿಯೋ ಎಷ್ಟು ಲೆಂತ್ ಆಗುತ್ತೆ ಗೊತ್ತಿಲ್ಲ, ಬಟ್ ನಾನು ಒಂದೊಂದು ಜ್ಯುವೆಲ್ರಿನ ಮತ್ತೆ ಎತ್ತಿಟ್ಟು ಅದನ್ನು ಪ್ಯಾಕಿಂಗ್ ಮಾಡಿ ಮತ್ತೆ ಈ ಥರ ಐಡೋರ್ಗೆ ಹಾಕೊಳ್ಳೋಕೆ ಅದು ಮಿನಿಮಮ್ 10 to 15 minutes ತಗೋತಾ ಇದೆ.
ಸೀರಿಯಸ್ ತುಂಬ ಟೈಮ್ ಆಗ್ತಿದೆ. ಆ್ಯಂಡ್ ಎಸ್, ನಿಮಗೆಲ್ಲ ತುಂಬ ಜನ ಗ್ರೀನ್ ಬೀಡ್ jewellery ಆಲ್ವೇಸ್ ನಾನು ಹೇಳ್ದಂಗೆ ಗ್ರೀನ್ ಬೀಡ್ jewellery ತುಂಬಾ ಫೇಮಸ್ ಆಗಿದೆ. ಆ್ಯಂಡ್ ತುಂಬಾ ಎಲ್ರಿಗೂ ಕೂಡ ಇಷ್ಟ ಆಗ್ತಿದಾವೆ ಗ್ರೀನ್ ಬೀಡ್ ಜ್ಯುವೆಲ್ಸ್ಗಳು. ಆ್ಯಂಡ್ ಅದರಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಜ್ಯುವೆಲ್ರಿ ನಾನು ಇವತ್ತು ನಿಮಗೆ ತೋರಿಸ್ತದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಎಸ್, ನನ್ನ ಒಂದು ಕಸ್ಟಮರ್ ಸಜೆಸ್ಟ್ ಮಾಡಿದಂತಹ ಒಂದು ಐಡಿಯಾ ಇದು. ನೀವು ಈ ಕೈಲಿ ಇಟ್ಕೊಂಡು ತೋರ್ಸೋದಕ್ಕಿಂತ ಈ ಥರ ಐಡಲ್ಗೆ ಹಾಕ್ಬಿಟ್ಟು ತೋರಿಸಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಸ್, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಸೂಪರ್ ಆಗಿದೆ. ಆ್ಯಂಡ್ the short necklace, long Haram with jhumka. ಜುಮ್ಕಾನು ಕೂಡ ಅಷ್ಟೇ ಉದ್ದ ಬರುತ್ತೆ. ಸೊ ನಿಮಗೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಆ್ಯಂಡ್ this beautiful pendant, ಸಖತ್ತಾಗಿದೆ ಪೆಂಡೆಂಟ್ ಅಂತೂ. ಆ್ಯಂಡ್ this flower design ಕೂಡ ಅಷ್ಟೇ. ಸೊ ಫ್ಲವರ್ ಡಿಸೈನ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸೇಮ್ ನೆಕ್ಲೆಸಲ್ಲೂ ಕೂಡ ಅಷ್ಟೇ ಸೇಮ್ ಅದೇ ಡಿಸೈನ್ ರಿಪೀಟ್ ಆಗುತ್ತೆ. ಆ್ಯಂಡ್ ಗ್ರೀನ್ ಬೀಡ್ಸ್ ದಪ್ಪ ದಪ್ಪ ಇರೋದ್ರಿಂದ ತುಂಬ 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 ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ನೀವು ಎಲ್ಲ ಕಲರ್ ಸ್ಯಾರಿ ಕೂಡ ವೇರ್ ಮಾಡ್ಬೋದು. Green, gold, pink, orange, blue ಪ್ರತಿ ಒಂದು ಕಲರ್ಗೂ ನೀವು ವೇರ್ ಮಾಡ್ಬೋದು. ಇದು ಫುಲ್ಲು ನಿಮಗೆ ಮಲ್ಟಿ ಕಲರಲ್ಲಿ ಬರುತ್ತೆ. ಗ್ರೀನ್, ಪಿಂಕ್, ಗೋಲ್ಡ್, ವೈಟ್ ಎಲ್ಲ ಕೂಡ ಮಿಕ್ಸ್ ಇದೆ ಇದರಲ್ಲಿ. ಸೊ that ನಿಮಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು just ₹999, free shipping only for my subscribers and Instagram followers only. So ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಹೇಳಿದ್ನಲ್ವಾ, 10, so 999, sorry 999 ಅಷ್ಟೇ, ಫ್ರೀ ಶಿಪ್ಪಿಂಗ್. ಆ್ಯಂಡ್ ಗೈಸ್, ಇನ್ನೊಂದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇನಪ್ಪ ಅಂತ ಅಂದರೆ, ಎಸ್, ನಾನು ಇಷ್ಟು ವಿಡಿಯೋದಲ್ಲಿ ಕಾಣ್ತೀವಷ್ಟು ವೈಟ್ ಇಲ್ಲ. ನಾನು ಮೇ ಬಿ ಮೊಬೈಲ್ ಕ್ಯಾಮ್ರಾಗೋ ಅಥವಾ ಬೆಳಕಿಗೋ ನಾನು ವೈಟ್ ಕಾಣಿಸ್ತಾ ಇದ್ದೀನಿ. ಇಷ್ಟೊಂದು ವೈಟ್ ನಾನಿಲ್ಲ, ಇಷ್ಟೊಂದು ಫೇರ್ ಕೂಡ ನಾನಿಲ್ಲ. ಸೊ ಇನ್ನು ನಾನು ಚೆನ್ನಾಗಿದೆ ಅಂತ ನಾನು ಕೊಚ್ಕೊಳಕ್ಕೆ ಹೋಗಲ್ಲ. ಬಟ್ ಇತ್ತೀಚೆಗೆ ನನ್ನ ಸ್ಕಿನ್ನು ನನಗೆ ಸಾಫ್ಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಆಲ್ಸೋ ನನಗೆ ಗ್ಲೋ ಥರ ಅಂತ ಅನ್ನಿಸ್ತಾ ಇದೆ. ಸೊ ನಾನು ಇದಕ್ಕೆ ಯೂಸ್ ಮಾಡಿದ್ದು ಅಂತ ಅಂದರೆ, ನಾನು ಇದನ್ನು ಯಾಕೆ ಶೇರ್ ಮಾಡ್ತೀನಿ ಅಂದರೆ, ಎಲ್ಲರೂ ಕೂಡ ಏನು ಫೇರ್ ಆಗಿರುತ್ತೆ, ಎಲ್ಲರೂ ಕೂಡ ಸ್ಕಿನ್ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಆ್ಯಂಡ್ ಇಲ್ಲ ನಂಗೆ ಪಿಂಪಲ್ಸ್ ಕೂಡ ಇತ್ತು, ಬಟ್ ಅದು ಕೂಡ ಇವಾಗ ಕಮ್ಮಿ ಆಗಿದೆ. ಆ್ಯಂಡ್ ಡಾರ್ಕ್ ಸರ್ಕಲ್ಸ್, ನಾನು ನಿದ್ದೆ ಮಾಡೋ ಡಾರ್ಕ್ ಸರ್ಕಲ್ಸ್ ಕೂಡ ಇತ್ತು. ಸೊ ಅದು ಕೂಡ ನನಗೆ ಎಷ್ಟೋ ಬೆಟರ್ ಅಂತ ಅನ್ನಿಸ್ತಿದೆ. ಸ್ಕಿನ್ ಕೂಡ ಫುಲ್ಲು ರಫ್ ಅಂತ ಅನಿಸುತ್ತೆ, ಬಟ್ ಇವಾಗ ಇಲ್ಲ, ತುಂಬ ಸಾಫ್ಟ್ ಅಂತ ಅನಿಸ್ತಿದೆ. ಬಟ್ ನಾನು ಇದಕ್ಕೆ ಏನು ಯೂಸ್ ಮಾಡಿದೆ ಅಂತಂದರೆ, ಕಾಸ್ಟ್ಲಿ ಕ್ರೀಮ್ ಅಥವಾ ಏನಾದ್ರು ಫೇಸ್ ವಾಶ್ ಎಲ್ಲ ಯೂಸ್ ಮಾಡಿಲ್ಲ. ನಾನು ಯೂಟ್ಯೂಬಲ್ಲಿ ನೋಡಿದಂಥ ಒಂದು ಸಣ್ಣ ಟ್ರಿಕ್. ನಾನು ಎಲ್ಲರ ಮನೆಗೂ ತುಪ್ಪ ಇದ್ದೇ ಇರುತ್ತೆ, ತುಪ್ಪ ಎಲ್ಲರೂ ಕೂಡ ಯೂಸ್ ಮಾಡ್ತೀರಾ. ಅದೆಲ್ಲ ಹೇಳಿದ್ದು, ತುಪ್ಪನ ಖಾಲಿ ಹೊಟ್ಟೆಗೆ ಒಂದು ಸ್ಪೂನ್ ತಿಂದ್ಬಿಟ್ಟು ಆಮೇಲೆ ಒಂದು ಗ್ಲಾಸ್ ನೀರು ಕುಡಿಬೇಕು ಅಂತ ಹೇಳ್ಬಿಟ್ಟು. ನಾನು ಇದನ್ನು ಆಲ್ಮೋಸ್ಟ್ ಒಂದು 10 ಡೇಸ್, ಇವತ್ತು ಕರೆಕ್ಟಾಗಿ 10 ಡೇಸ್ ಆಯಿತು ಯೂಸ್ ಮಾಡೋಕೆ ಟ್ರೈ ಮಾಡಿ. ಎಸ್, ಇದೊಂದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಸೊ ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು. ನಂಗೆ ಇದು ಚೆನ್ನಾಗಿ ಅನ್ನಿಸ್ತು. ಸೊ ನಾನು ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ. ನಾನು ಹೆಂಗೆ ಮಾಡ್ತೀನಿ ಅಂದರೆ, ಒಂದು ಸ್ಪೂನ್ ತುಪ್ಪನ ಫಸ್ಟು ಒಂದು ಸ್ವಲ್ಪ ಎದ್ದ ತಕ್ಷಣ ಫಸ್ಟು ಸ್ವಲ್ಪ ನೀರು ಕುಡಿದ್ಬಿಟ್ಟು ಬಾಯಲ್ಲಿ ತೊಳ್ಕೊಂಡು ಆಮೇಲೆ ನೆಕ್ಸ್ಟು ಒಂದು ಸ್ಪೂನ್ ತುಪ್ಪನ ಹಂಗೆ ತಿನ್ನೋದು. ಸೊ ಅದು ಕೂಡ ಟೇಸ್ಟ್ ಚೆನ್ನಾಗಿದೆ. ನಂಗೆ ಫಸ್ಟೇ ತುಪ್ಪ ಅಂದರೆ ತುಂಬ ಇಷ್ಟ. ಸೊ ಒಂದು ಸ್ಪೂನ್ ತುಪ್ಪನ ಹಾಗೆ ತಿಂದ್ಬಿಟ್ಟು ಆಮೇಲೆ ಮತ್ತೆ ಒಂದು ಗ್ಲಾಸ್ ಫುಲ್ಲು ನೀರು ಕುಡಿತೀನಿ. ಸೊ ಇಷ್ಟು ನಾ ಮಾಡ್ತಾ ಬಂದು, ನನಗೆ ಗೊತ್ತಿಲ್ಲ ಅದು ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿದು, ಅದು ಕೂಡ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ದೊಡ್ಡ ಗ್ಲಾಸಲ್ಲಿ ನೀರು ಕುಡಿತೀನಿ, ಸ್ವಲ್ಪ ದೊಡ್ಡ ಗ್ಲಾಸ್ ಬರುತ್ತಲ್ಲ.
ಒಂದು ಪಾವು ಅಂತ ಹೇಳ್ತಾರಲ್ಲ, ಸೊ ಆ ಥರ ಗ್ಲಾಸಲ್ಲಿ ಕುಡಿತೀನಿ. ಅದಕ್ಕೋ ನೀರು ಕುಡಿತಿರೋದಕ್ಕೋ ಅಥವಾ ತುಪ್ಪ ತಿಂತಿರೋದಕ್ಕೋ ಖಾಲಿ ಹೊಟ್ಟೆಗೆ ನನಗೆ ಗೊತ್ತಿಲ್ಲ. ಬಟ್ ತುಂಬ ಜನ ವಿಡಿಯೋದಲ್ಲಿ ಹೇಳಿದ ಪ್ರಕಾರ ಆ ಥರ ಖಾಲಿ ಹೊಟ್ಟೆಗೆ ತುಪ್ಪ ತಿನ್ನೋದ್ರಿಂದ ಸ್ಕಿನ್ನು ಗ್ಲೋ ಆಗುತ್ತೆ ಅಂತ ಹೇಳಿದ್ರು. ಎಸ್, ನನಗೆ ಅದಕ್ಕೂ ಅಥವಾ ನೀರಿಗೂ ನಂಗೆ ನಿಜವಾಗ ಗೊತ್ತಿಲ್ಲ, ಬಟ್ ನಂಗೆ ಅದು ಬೆನಿಫಿಟ್ ಎಸ್ ವರ್ಕ್ ಆಗ್ತಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು, ಏನೋ ಪಿಂಪಲ್ಸ್ ಇದ್ದವರು ಅಥವಾ ಸ್ವಲ್ಪ ಬ್ಲ್ಯಾಕ್ ಆಗಿದ್ದವರು, ನಾನು ಕೂಡ ಬ್ಲ್ಯಾಕ್ ಇರೋದು ಹೇಳ್ಕೊತಾ ಇದ್ದೀನಿ, ನಾನು ಕೂಡ ಬ್ಲ್ಯಾಕ್ ಇರೋದು, ಇಷ್ಟು ಫೇರಾಗಿ ಖಂಡಿತವಾಗೂ ನಾನಿಲ್ಲ. ಸೊ ನನ್ನ ವಿಡಿಯೋದಲ್ಲೇ ಬೆಳ್ಳು ಕಾಣಿಸ್ತಾ ಇರೋದು, ಬೆಳ್ಳು ಕಾಣಿಸ್ತಾ ಇರೋದು ವಿಡಿಯೋದಲ್ಲೇನೆ, ಅದೇನಕ್ಕೋ ನನಗೆ ಗೊತ್ತಿಲ್ಲ. ಫಿಲ್ಟರ್ ಕೂಡ ನಾನು ಆ್ಯಡ್ ಮಾಡಿಲ್ಲ. ಮೇ ಬಿ ಈ ಲೈಟ್ ನನ್ನ ಮುಖದ ಮೇಲೆ ಬೀಳ್ತಿದ್ದಕ್ಕೆ ನಾನು ಬೆಳ್ಳು ಕಾಣಿಸ್ತಿದ್ದೆ ನನಗೆ ಅನಿಸ್ತಾ ಇದೆ ಅಷ್ಟೇನೆ. ಸೊ ಇನ್ನೇನು ಇದರಲ್ಲಿಲ್ಲ. ಆ್ಯಂಡ್ ಯಾರಿಗೆಲ್ಲ ಈ ಥರ ಬೇಕು ಅನ್ನೋ, ನಾನು ನೀನು ಇದೇ ತುಪ್ಪ ತಿನ್ನಿ, ಅದೇ ತುಪ್ಪ ತಿನ್ನಿ. ನಾನಂತೂ ಇವಾಗ ಯಾವ್ದು ಯೂಸ್ ಮಾಡ್ತೀನಿ ಗೊತ್ತಾ, ಮನೆ ತುಪ್ಪ ನನ್ಗೆ ಖಾಲಿ ಆಗೋಯ್ತು. ಸೊ ಊರಿಗೆ ಹೋದಾಗ ಈ ಸಲ ತೊಗೊಂಬರ್ಬೇಕು. ನಮ್ಮ ಅಜ್ಜಿಗೆ ಹೇಳ್ತೀನಿ ಮಾಡಿಸಿಟ್ಟಿರವ, ಬಂದು ತಗೋಯ್ತೀನಿ ಅಂತ ಹೇಳ್ಬಿಟ್ಟು. ನೋಡೋಣ, ಮಂಡೇ ಟ್ಯೂಸ್ಡೇ ಹೋಗ್ಬೇಕು ಊರಿಗೆ, ಆವಾಗ ತೊಗೊಂಬರ್ತೀನಿ ಮನೆ ತುಪ್ಪನ. ಸದ್ಯಕ್ಕೆ ನಾನಿವಾಗ GRB use ಮಾಡ್ತಾ ಇದ್ದೀನಿ, ಬಟ್ ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಯಾರಿಗಾರು ಸ್ಕಿನ್ ಪ್ರಾಬ್ಲಮ್ ಇದ್ದವರು ಯೂಸ್ ಮಾಡಿ, ಖಂಡಿತವಾಗೂ ಚೆನ್ನಾಗಿದೆ. ಹೆಂಗ್ ಅಂದರೆ ಒಂದು ನಾನು ಹೇಳಂಗೆ ಸುಮ್ಮನೆ ಒಂದು ಸ್ಪೂನ್ ಬೇರೆ ಒಂದು ಸ್ಪೂನ್ ತುಪ್ಪ ತೊಗೊಂಡು ಬಾಯಿಗೆ ಹಾಕೊತೀನಿ, ಅದು ಸ್ಪೂನ್ ಚೆನ್ನಾಗಿ ನೆಕ್ಕೊಂಬರ್ತೀನಿ ನಾನು, ಅದೇನು ವೇಸ್ಟ್ ಮಾಡೋಕ್ಕೋಗಲ್ಲ. ಆಮೇಲೆ ಅದಾದಮೇಲೆ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿತೀನಿ. ಸೊ ತುಪ್ಪ ತುಂಬ ಜನಕ್ಕೆ ಇಷ್ಟ ಪಡಲ್ಲ, ಬಟ್ ತುಂಬ ಇಷ್ಟ ಯಾರು ಪಡ್ತಾರೆ, ನನ್ನ ಥರ ಇರ್ತಾರಲ್ಲ. ಸೊ ನಾನು ನೀವು ನಂಬಲ್ಲ, ಉಪ್ಪಿಟ್ಟು ಮತ್ತು ಪಲಾವ್ಗೂ ಎಕ್ಸ್ಟ್ರಾ ತುಪ್ಪ ಹಾಕೊಂಡು ತಿಂತೀನಿ. ನಂಗೆ ತುಪ್ಪ ಅಷ್ಟೊಂದು ಇಷ್ಟ, ತುಪ್ಪ ತುಂಬ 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 ಇಷ್ಟ ನನಗೆ. ಆ್ಯಂಡ್ ಎಸ್, ನೆಕ್ಸ್ಟ್ ಒನ್ ಬಂದು this beautiful coin Lakshmi. So definitely guys, ಇದನ್ನು ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಖಂಡಿತವಾಗೂ ಸಿಗುತ್ತೆ. ನಿಮ್ಗೆ ಯಾವ ತುಪ್ಪ ಸಿಗುತ್ತೆ ಅದನ್ನು ಟ್ರೈ ಮಾಡಿ, ನಿಮ್ಗೆ ಯಾವ್ದು ಇಷ್ಟ ಅದರಲ್ಲೇ ನೀವು ಟ್ರೈ ಮಾಡಿ, ತುಂಬ ತುಂಬ ಚೆನ್ನಾಗಿರುತ್ತೆ. ಸೊ ರಿಸಲ್ಟ್ ಕೂಡ ಗುಡ್, ಇದು ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಇದನ್ನೇ ಓಪನ್ ಮಾಡ್ತೀನಿ, ಇನ್ನೊಂದು ಹೇಳ್ಬಿಡ್ತೀನಿ. ಆ್ಯಂಡ್ ನನಗೆ ಇಷ್ಟೊಂದೆಲ್ಲ ನಾನು ಹೇರ್ ಆಯಿಲ್ ನಿಮ್ಗೆ ಹೇಳಿದ್ನಲ್ಲ, ಸೊ ಅದಿದ್ರೂ ಕೂಡ ನನಗೊಂದು 2 ಡೇಸ್ ನಂಗೆ ಯಾವಾಗೂ ಆಯಿಲ್ ಹಾಕೇ ಇರ್ಬೇಕು ತಲೆಯಲ್ಲಿ, ಇಲ್ಲ ಅಂದರೆ ಒಂದು 2 ಡೇಸ್ಗೆಲ್ಲನೇ ಮತ್ತೆ ಡ್ಯಾಂಡ್ರಫ್ ಸ್ಟಾರ್ಟ್ ಆಗಿ ಹೋಗ್ಬಿಡೋದು. ಅದು ನಂಗೆ ಇವಾಗಿನ ಅಂತಲ್ಲ, ಚಿಕ್ಕ ವಯಸ್ಸಿಂದ ನಂಗೆ ಅದೇ ಪ್ರಾಬ್ಲಮ್ಮು. ಹೇರ್ ಚೆನ್ನಾಗಿದೆ, ಹೇರ್ ಲೆಂತ್ ಚೆನ್ನಾಗಿದೆ, ಬಟ್ ಡ್ಯಾಂಡ್ರಫ್ ಅನ್ನೋದು ಒಂದು ದೊಡ್ಡ ಪ್ರಾಬ್ಲಮ್ ಆಗಿ ಹೋಗ್ಬಿಟ್ಟಿತ್ತು. ಅದಕ್ಕೆ ನಾನು ಹೇಳಿದೆ ಅಲ್ವಾ, ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಮೊಸರನ್ನ ಯೂಸ್ ಮಾಡಿ, ಸೊ ಹೇರ್ ತುಂಬ ಚೆನ್ನಾಗಾಗುತ್ತೆ ಅಂತ. ಅದ್ರ ಬಗ್ಗೆ ಒಬ್ಬರು ಡೌಟ್ನ ಕೇಳಿದ್ರು. ಏನಿಲ್ಲ, ಮೊಸರನ್ನ ಕೋಲ್ಡ್ ಇರಬಾರ್ದು. ನಾನು ನೈಟ್ ಹೋಗಿ ಸ್ನಾನ ಮಾಡಿ ಹಚ್ಕೋತೀನಿ, ಬೆಳಗ್ಗೆನೆ ಮೊಸರನ್ನ ಎತ್ತಿಟ್ಬಿಟ್ಟು ಬಂದಿರ್ತೀನಿ. ಆಮೇಲೆ ನೈಟ್ ಅಂಗಡಿ ಮುಗಿಸ್ಕೊಂಡು ಹೋಗ್ಬಿಟ್ಟು ಮೊಸರನ್ನ ಹಚ್ಕೊಂಡು ಒಂದು ನೀರು ಕಾಯಕ್ಕೆ ಇಟ್ಟಿರ್ತೀನಿ. ಆವಾಗ ತಲೆಗೆ ಮತ್ತು ಸ್ಪ್ಲಿಟನ್ಸ್ ಬರಲ್ಲ, ಮತ್ತು ಈಗ ಎಂಡಲ್ಲಿ ಹಚ್ಚಿ ಸ್ಪ್ಲಿಟನ್ಸ್ ಸಿಗ್ರು ಅಂತ ಹೇಳ್ತಾರಲ್ಲ, ಅದು ಕೂಡ ಬರಲ್ಲ. ಅಂದರೆ ಎರಡು ಕವಲು ಹೊಡಿಯೋದು, ಸಿಗ್ರು ಅಂತ ಎಲ್ಲ ಹೇಳ್ತಾರೆ, ನಾನು ಸಿಗ್ರು ಅಂತ ಹೇಳ್ತೀನಿ. ಸೊ ಈ ಥರ ಎಲ್ಲ ಆಗಲ್ಲ. ಸೊ ನೀವು ಬೆಟರ್ ಮೊಸರನ್ನ ಯೂಸ್ ಮಾಡ್ಬೋದು. ಅದನ್ನು ನೆತ್ತಿ ಬುಡಕ್ಕೆಲ್ಲ ಹಚ್ಚಿದ್ರೆ ಒಂದು ಚೂರು ಡ್ಯಾಂಡ್ರಫ್ ಇರಲ್ಲ ಗೈಸ್, ಒಂದು ವಾಶ್ಗೆನೆ ಹೊರ್ಟೋಗ್ಬಿಡುತ್ತೆ. ಇದನ್ನು ಬಾಯ್ಸ್ ಗರ್ಲ್ಸ್ ಯಾರಾದರೂ ಯೂಸ್ ಮಾಡ್ಬೋದು. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಿದ್ದೆ, ಯಾವುದೋ ಒಂದು ಸಜೆಸ್ಟೆಡ್ ವಿಡಿಯೋನ ನಾನು ಟ್ರೈ ಮಾಡಿ ನನಗೆ ಮೊಸರನ್ನ ಸಜೆಸ್ಟ್ ಮಾಡೋದು ಬಂದ್ಬಿಟ್ಟು ಪುಷ್ಪ. ಆ್ಯಂಡ್ ಗ್ಲೋಯಿಂಗ್ ಸ್ಕಿನ್ ಇವಾಗ ಹೇಳಿದ್ನಲ್ಲ ಗೀದು ತುಪ್ಪದ್ದು, ಅದನ್ನು ನಾನೇ ಟ್ರೈ ಮಾಡಿದ್ದು ವಿಡಿಯೋ ನಂಗೆ ನೋಡ್ಬಿಟ್ಟು. ಎಸ್, ಅದು ನಂಗೆ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಸೊ ನಿಮ್ಗೆ ಯಾರಾದರೂ ಬೇಕು ಅಂದರೆ ಇದನ್ನು ಯೂಸ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಇವಾಗ ನಿಮಗೆ ಸೇಮ್ ಹೆಚ್ಚು ಕಾಸಿನ ಸರ ಥರನೇ ಇರುವಂತಹ ಜ್ಯುವೆಲ್ರಿ ನೋಡ್ಬೋದು. ಸಕ್ಕತ್ತಾಗಿದೆ ಇದು. ಇಷ್ಟು ಚಿಕ್ಕ ಜಾಗದಲ್ಲೂ ಕೂಡ ಎಷ್ಟು ನೀಟಾಗಿ ಕಾಸಿನ ಥರ ಡಿಸೈನ್ ಮಾಡಿದ್ದಾರೆ. ತುಂಬ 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 ಚೆನ್ನಾಗಿದೆ. ಆ್ಯಂಡ್ ಆಲ್ಸೋ ಇದರಲ್ಲಿ ಮಲ್ಟಿ ಕಲರ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಲ್ಸೋ ಪೆಂಡೆಂಟ್ ನೋಡ್ಬೋದು, ಪೆಂಡೆಂಟ್ ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಕ್ವಾಲಿಟಿ ಆ್ಯಂಡ್ ಫಿನಿಶಿಂಗ್ ಬಗ್ಗೆ ಅಂತೂ ಮಾತಾಡೋಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ. ರಿಯಲ್ ಗೋಲ್ಡಲ್ಲಿ ನೀವು ಕಾಸಿನ ಸರ ಹಾಕೊಂಡಾಗ ಹೆಂಗೆ ಕಾಣಿಸ್ತಿರಲ್ವ, ಸೊ ಅದೇ ಥರ ಕಾಣಿಸ್ತಿದೆ. ತುಂಬ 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 ಚೆನ್ನಾಗಿದೆ. ಲೈಕ್ ಈ ಥರ. ಆ್ಯಂಡ್ ಇದಕ್ಕೆ ಜುಮ್ಕಾ ಕೂಡ ಬರುತ್ತೆ. ಸೊ ಈ ಥರ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಜುಮ್ಕಾ. ಸಿ, ಈ ಥರ ಜುಮ್ಕಾ ಕೂಡ ಬರುತ್ತೆ. ಆ್ಯಂಡ್ ಇದು ಈ ಥರ ಬರುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 1099. ಕಾಸಿನ ಸರ್ದು ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. 1099 free shipping. So ತುಂಬಾ ಚೆನ್ನಾಗಿದೆ. ಸೊ ಸುಮಾರು ಜನ ಕ್ಲಿಯರ್ ಪಿಕ್ ಕಳಿಸಿ ಅಂತ ಹೇಳ್ತೀರಾ. ಸೊ ಇಲ್ಲೇ ನೋಡ್ಕೊಂಬಿಡಿ ನೀಟಾಗಿ, ನಿಮ್ಗೆ ಯಾವ ಡಿಸೈನ್ ಬೇಕೋ ಡಿಸೈನ್ ಆಲ್ರೆಡಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಇನ್ನೊಂದ್ಸಲ ನೀವೇ ನೀಟಾಗಿ ನೋಡ್ಕೊಂಬಿಡಿ. 1099 free shipping. Next ಬಂದು ಬ್ಯೂಟಿಫುಲ್ ಆಗಿರುವಂತಹ ನಕ್ಷಿ ಡಿಸೈನ್ ಸೆಟ್ಟು. ಸೊ ಇದಂತೂ ನಿಮಗೆ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಬರುತ್ತೆ. ಸೊ ನೋಡ್ಬೋದು ಗೋಲ್ಡಲ್ಲಿ ಯಾವ ಥರ ಫಿನಿಶಿಂಗ್ ಆ್ಯಂಡ್ ಯಾವ ಥರ ಲುಕ್ ಬರುತ್ತೆ. ಸೊ ನಿಮ್ಗೆ ಅದೇ ಥರ ಫಿನಿಶಿಂಗ್, ಅದೇ ಥರ ಲುಕ್ ಬರುತ್ತೆ ಇದೂ ಕೂಡ. ಸೊ ಆಲ್ಮೋಸ್ಟ್ ಇದು ನೋಡಿದವರು ಗೋಲ್ಡ್ ಅಲ್ಲ ಅಂತ ಅನ್ಕೊಳ್ಳೋದಿಲ್ಲ, because ಅಷ್ಟು ಪರ್ಫೆಕ್ಟಾಗಿ ಫಿನಿಶಿಂಗ್, ಅಷ್ಟು ಪರ್ಫೆಕ್ಟಾಗಿ ಇದನ್ನ ಕಲರಿಂಗ್ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಇದು ಕಲರ್ ಕೂಡ ಬೇಗ ಶೇಡ್ ಆಗಲ್ಲ. ಆ್ಯಂಡ್ ಪರ್ಫ್ಯೂಮ್ ಯೂಸ್ ಮಾಡ್ಬಾರ್ದು, ಜ್ಯುವೆಲ್ರಿ ಬಗ್ಗೆ ಪರ್ಫ್ಯೂಮ್ ಯೂಸ್ ಮಾಡ್ಬಾರ್ದು. ಸೊ ನೋಡ್ಬೋದು ತುಂಬ ತುಂಬ ತುಂಬಾ ಚೆನ್ನಾಗಿದೆ ಇದು. ಸೊ ತುಂಬ ಸಕ್ಕತ್ತಾಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಪೆಂಡೆಂಟ್ ನಿಮಗೆ 3D pendant ಬರುತ್ತೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ. ಸೊ ಯಾರೆಲ್ಲ ಕ್ಲಿಯರ್ ಪಿಕ್ ಬೇಕು ನನಗೆ ಜುವೆಲ್ ಇದು ಅಂತಿಲ್ವಾ, ಸೊ ಇವಾಗ ನೀವೇ ಸ್ಕ್ರೀನ್ಶಾಟ್ ತೊಗೋಬೋದು. ಸೊ ನಿಮಗೆ ಯಾವುದೇ ಜುವೆಲಿನ ಬುಕ್ಕಿಂಗ್ ಮಾಡಬೇಕು ಅಂದರೆ ಇಲ್ಲಿ ಕೆಳಗಡೆ ನನ್ನ ವಾಟ್ಸಪ್ ನಂಬರ್ ಹಾಕಿದ್ದೀನಿ. ಸೊ ಇಲ್ಲಿ ಬಂದು ನೀವು ಬುಕ್ಕಿಂಗ್ನ ಮಾಡ್ಬೋದು. ಸೊ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಒಂದು ಸೆಟ್, ತುಂಬ ಚೆನ್ನಾಗಿದೆ. ಸೇಮ್ ನಿಮಗೆ ಗೋಲ್ಡಲ್ಲಿ ಯಾವ ಥರ ಮಟೀರಿಯಲ್ ಆಗಿರ್ಬೋದು, ಫಿನಿಶಿಂಗ್ ಆಗಿರ್ಬೋದು ಬರುತ್ತೆ. ಸೊ ಅಷ್ಟೇ ನೀಟಾಗಿ ಫಿನಿಶಿಂಗ್ನ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ನೆಕ್ಲೆಸ್ ಕೂಡ ಅಷ್ಟೇ ಸಕ್ಕತ್ತಾಗಿದೆ. ಆ್ಯಂಡ್ ಕೆಳಗಡೆ ಇರೋ ಕ್ರಿಸ್ಟಲ್ ಕೂಡ ಅಷ್ಟೇ ತುಂಬ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಥರ ನಿಮಗೆ ಜುಮ್ಕಾ ಕೂಡ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದು 1100 rupees free shipping, 1100 ರೂಪಾಯಿ ಫ್ರೀ ಶಿಪ್ಪಿಂಗ್. 10:15ಗೆ ನಾನು ಕೂತ್ಕೊಂಡಿದ್ದು ವಿಡಿಯೋ ಕಲೆಕ್ಷನ್ ತೋರ್ಸೋಣ ಅಂತ ಹೇಳ್ಬಿಟ್ಟು 12 o'clock ಆಯಿತು. ಬಟ್ ಇವಾಗಿನ ನಾನು 5 ಕಲೆಕ್ಷನ್ಸ್ ಅಷ್ಟೇ ತೋರಿಸ್ತೀನಿ, ಬಟ್ ಇಲ್ಲಿ ತುಂಬ ಇದೆ. ಸೊ ನಾನು ಇವಾಗ ಐಡಲ್ಗೆ ಹಾಕಿ ತೋರ್ಸೋಕ್ಕಾಗಲ್ಲ, ಸೀರಿಯಸ್ ಜಾಸ್ತಿ ಹೊತ್ತಾಗೋಗ್ಬಿಡುತ್ತೆ. ಸೊ ನೋಡ್ಬೋದು, ಇದನ್ನು ತುಂಬ ಬ್ಯೂಟಿಫುಲ್ ಆಗಿದೆ ಆ್ಯಂಡ್ ಲೈಟ್ ವೇಟ್ ಕೂಡ ಇದೆ. ಹಿಂಗೆ ತೋರಿಸ್ತೀನಿ ನೋಡಿ. ಸೊ ಎಲ್ಲ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಸೊ ತುಂಬ ಲೈಟ್ ವೇಟ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ನಿಮಗೆ ಮೇಲ್ಗಡೆ ಪಿಕಾಕ್ ಡಿಸೈನ್ ಕೂಡ ಬರುತ್ತೆ. ಸೊ ತುಂಬ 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 ಬ್ಯೂಟಿಫುಲ್ ಆಗಿದೆ.
ಆ್ಯಂಡ್ ಇದಕ್ಕೆ ಜುಮ್ಕಾ ಕೂಡ ಅವೈಲಬಲ್ ಇದೆ. ಜುಮ್ಕಾ ಕೂಡ ಜೊತೆಗೆ ಬರುತ್ತೆ, ತುಂಬ ಚೆನ್ನಾಗಿದೆ ಅದು ಕೂಡ ಅಷ್ಟೇ. ಸೊ ನಿಮಗೆ ಯಾರ ಲೈಟ್ ವೇಟಲ್ಲಿ ಸ್ವಲ್ಪ ಜ್ಯುವೆಲ್ರಿನ ನೋಡ್ತಾ ಇರ್ತೀರಲ್ವಾ, ಸೊ ಅವರು ನೀವು ಈ ಥರ ಒಂದು ಜ್ಯುವೆಲ್ರಿನ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದಕ್ಕೆ ಈ ಥರ ಜುಮ್ಕಾ ಕೂಡ ಬರುತ್ತೆ. ಆಲ್ಸೋ ಇದು ಬಜೆಟ್ ಫ್ರೆಂಡ್ಲಿ ಕೂಡ. ನಿಮಗೆ ಇಲ್ಲಿ ಸೆಂಟರಲ್ಲಿ ಲಕ್ಷ್ಮಿ ಬರುತ್ತೆ ಆ್ಯಂಡ್ ಇಲ್ಲಿ ಮೇಲ್ಗಡೆ ಎರಡು ಕೂಡ ಪಿಕಾಕ್ ಬರುತ್ತೆ. ಆ್ಯಂಡ್ ಫುಲ್ಲು ನಿಮಗೆ ರೂಬಿಲೇ ಬರುತ್ತೆ, not multi, ರೂಬಿಲೇ ಬರುತ್ತೆ. ಆ್ಯಂಡ್ ಇದಕ್ಕೆ ಈ ಥರ ಜುಮ್ಕಾ ಬರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು 999 free shipping. And next one ಬಂದ್ಬಿಟ್ಟು ತುಂಬಾ ಟ್ರೆಂಡಿಂಗಲ್ಲಿ ಇರುವಂಥದ್ದು ಆ್ಯಂಡ್ ಆಲ್ಸೋ ನನ್ನ ಕಡೆ ತುಂಬ ಸೇಲ್ ಆಗ್ತಿರುವಂಥದ್ದು, because ಇದು ತುಂಬಾನೇ ಚೆನ್ನಾಗಿದೆ. ನಿಮಗೆ same as it is gold ಲುಕ್ನ ಕೊಡುತ್ತೆ. ಹಾಗಾಗಿ ಇದು ನನ್ನ ಕಡೆ ತುಂಬಾನೇ ಸೇಲ್ ಆಗ್ತಾ ಇದೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ನಿಮಗೆ ಗೋಲ್ಡಲ್ಲಿ ಯಾವ ಥರ ಕಲರಿಂಗ್ ಬರುತ್ತೆ, ಸೊ ಇದು ಕೂಡ ಅದೇ ಥರ ಕಲರ್ ಇದೆ, ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಈ ಥರ ಜುಮ್ಕಾ ಕೂಡ ಬರುತ್ತೆ. ಆ್ಯಂಡ್ ನಿಮಗೆ ಫುಲ್ಲು ಪಿಕಾಕ್ ಡಿಸೈನಲ್ಲಿ, ಇಲ್ಲಿ ಪಿಕಾಕ್ ಡಿಸೈನ್ ಎಲ್ಲ ಫುಲ್ ನಿಮಗೆ ಡಿಸೈನ್ ಕೂಡ ಬರುತ್ತೆ. ಆ್ಯಂಡ್ ಸೆಂಟರಲ್ಲಿ ಲಕ್ಷ್ಮಿ ಬರುತ್ತೆ. ಇಷ್ಟೊಂದೆಲ್ಲ ಇಟ್ಕೊಂಡಿದ್ದೀನಿ, ಸೊ ಅದಕ್ಕೇನೆ ಐಡಲ್ ಹಾಕಿ ತೋರಿಸೋ ತುಂಬ ಲೇಟ್ ಆಗುತ್ತೆ ಅಂತ ನಿಮಗೆ ತೋರಿಸ್ತಾ ಇರೋದು. ಆ್ಯಂಡ್ ಇಲ್ಲಿ ನಿಮಗೆ ಸೆಂಟರಲ್ಲಿ ಲಕ್ಷ್ಮಿ ಬರುತ್ತೆ, ತುಂಬ ತುಂಬ ಚೆನ್ನಾಗಿದೆ. ಆ್ಯಂಡ್ ಫುಲ್ ಹೋಲ್ ಸೆಟ್ ನಿಮಗೆ ಶಾರ್ಟ್ ನೆಕ್ಲೆಸ್, ಲಾಂಗ್ ಹಾರ, ಎರಡು ಜುಮ್ಕಾ ಬರುತ್ತೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 1099. ಇಲ್ಲಿ ನಿಮಗೆ ಗೋಲ್ಡನ್ ಕಲರಲ್ಲಿ ಬೀಡ್ಸ್ ಕೂಡ ಬರುತ್ತೆ. So 1099 free shipping. And next ಅಲ್ಲಿ ಬಂದು ಈ ಒಂದು ಜ್ಯುವೆಲ್ರಿನ ಆಲ್ಮೋಸ್ಟ್ ನೀವು ನನ್ನ ಪೇಜಲ್ಲಿ ಆಗಿರ್ಬೋದು ಅಥವಾ ನನ್ನ ಹ್ಯಾಪಿ ಕಸ್ಟಮರ್ ಲಿಸ್ಟಲ್ಲಿ ಆಗಿರ್ಬೋದು ನೋಡಿದ್ರೆ, because ಅಷ್ಟು ಫೇಮಸ್ ಅಂಡ್ ಟ್ರೆಂಡಿಂಗ್ ಜ್ಯುವೆಲ್ರಿ ಆಗಿರುತ್ತೆ. ಸೊ ಈ ಒಂದು ಜ್ಯುವೆಲ್ರಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಈ ತರ ಫುಲ್ಲು ನಿಮ್ಗೆ ಇದು ಗೋಲ್ಡ್ ಟೈಪ್ ಎಲ್ಲ ಬರುತ್ತೆ, same as it is gold ತರಾನೇ ಕಾಣಿಸುತ್ತೆ. ಸೊ ನೋಡ್ಬೋದು, ಇದಕ್ಕೆ ಈ ತರ ನಿಮ್ಗೆ ಇದು ಇರಿಟೇಷನ್ ಆಗೋ ಥರ ಇಲ್ಲ, ಸೊ ಫುಲ್ಲು ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಅದು ನಿಮಗೆ ತುಂಬಾ ಒಳ್ಳೆ ಗ್ರ್ಯಾಂಡ್ ಲುಕ್ನ ಕೊಡುತ್ತೆ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಈ ತರ ಇಲ್ಲಿ ಸೆಂಟರ್ ಜೇನ್ ಗೂಡ್ ಡಿಸೈನ್ ತರ ಬರುತ್ತೆ. ಆ್ಯಂಡ್ ಇಲ್ಲಿ ಲಕ್ಷ್ಮಿ ಬರುತ್ತೆ. And full whole set full super ಆಗಿದೆ. ಆ್ಯಂಡ್ ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಬರುತ್ತೆ. ಆ್ಯಂಡ್ ಇದಕ್ಕೆ ಆಲ್ಮೋಸ್ಟ್ ಎಲ್ಲದಕ್ಕೂ ಕೂಡ ಇದ್ರಲ್ಲಿ ಒಂದೇ ತರ ಜುಮ್ಕಾ ಕೊಟ್ಟಿದ್ದಾರೆ. ಸೊ ಈ ತರ ಜುಮ್ಕಾ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 950 rupees free shipping, 950 rupees free shipping. ಇದೆಲ್ಲ ಬೇಗ ಬೇಗ ತೋರಿಸ್ಬೋದು, ಐಡಲ್ ಹಾಕ್ಬಿಟ್ಟು ತೋರಿಸ್ತಿದ್ದೀನಿ, ತುಂಬಾ ಲೇಟ್ ಆಗ್ತಿದೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಗರುಡ ಪೆಂಡೆಂಟ್ ಡಿಸೈನ್ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೆ. ಇದಂತೂ ತುಂಬಾ ಫೇಮಸ್ ಆ್ಯಂಡ್ ಸ್ಟಾಕ್ ಕೂಡ ಖಾಲಿ ಆಗಿದೆ. ಎಸ್, ಫೈನಲ್ ಆಗಿ ಸ್ಟಾಕ್ ಬಂದಿದೆ. ಇದು ಹೊಸ ಸ್ಟಾಕಲ್ಲಿ ಬಂದಿರೋದು, ಇನ್ನೂ ಓಪನ್ ಮಾಡಿಲ್ಲ. ಸೊ ಹೊಸ ಸ್ಟಾಕಲ್ಲಿ ಬಂದಿರೋವಂಥದ್ದು. ಸೊ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ಗರುಡ ಅಲ್ಲ, ಆಕ್ಚುಲಿ ಇದು ಪಿಕಾಕ್. ಇದು ಫುಲ್ಲು ಉದ್ದ ಬರ್ತಾ ಆ ಥರ ಪಿಕಾಕ್, ಬಟ್ ಸಡನ್ ಆಗಿ ನೋಡೋಕೆ ಇದು ಗರುಡ ತರ ಕಾಣ್ತೈತೆ. ಸೊ that ಇದನ್ನ ಗರುಡ ಪೆಂಡೆಂಟ್ ಅಂತ ಹೇಳ್ಬಿಟ್ಟು ನಾನು ಹೇಳಿದೆ. ಹಂಗಾಗಿ ಇದು ಅದೇ ತರಾನೇ ಫೇಮಸ್ ಆಗೋಯ್ತು, ಗರುಡ ಪೆಂಡೆಂಟ್ ನೆಕ್ಲೆಸ್ ಅಂತ ಹೇಳ್ಬಿಟ್ಟು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 899 rupees free shipping. Almost ಎಲ್ಲಾದ್ರೂ ನಾನು ಹೇಳಿದ್ದೀನಿ. ಸೊ ಎಷ್ಟು ಚೆನ್ನಾಗಿದೆ.
ಅಂತ ಹೇಳ್ಬಿಟ್ಟು ಇದಕ್ಕೆ ಈ ಥರ ಜುಮ್ಕಾ ಕೂಡ ಬರುತ್ತೆ. ಆ್ಯಂಡ್ ಇದು ನನ್ನ ಕಡೆ ಜಾಸ್ತಿ ಸೇಲ್ ಆಗಿರೋಂಥ ನಿಮ್ಮ Garuda pendant necklace, sorry necklace and long Haram combo set ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಈ ಥರ ಇಲ್ಲಿ ಡಿಸೈನ್ ಬರುತ್ತೆ. ಆ್ಯಂಡ್ ಇದಕ್ಕೆ ಈ ಥರ ಜುಮ್ಕಾ ಕೂಡ ಬರುತ್ತೆ. ₹899, free shipping, free shipping, free shipping. ಯಾವ ತೋರ್ಸೋದು ಯಾವ ಬಿಡೋದು ಅನ್ನೋ ಥರ ಆಗಿದೆ ನಿಮಗೆ. ಇನ್ನು ಸುಮಾರಿದೆ ಇಲ್ಲಿ. ಆ್ಯಂಡ್ ನೆಕ್ಸ್ಟಲ್ಲಿ ಇದು ಯಾವುದು ಇನ್ನೂ ಓಪನೇ ಮಾಡಿಲ್ಲ. ಯಾರೋ ನನಗೊಂದೊಂದು ಅನ್ಸುತ್ತೆ ಯಾರೋ ಸಪೋರ್ಟ್ ಬೇಕು, ಒಬ್ರಿಗೆ ಮಾಡೋಕ್ಕೆ ಕಷ್ಟ ಅಂತ ಹೇಳ್ಬಿಟ್ಟು ಇದು ನೀಟಾಗಿ ಹಿಂಗೆ ಕವರಿಂಗ್ ಮಾಡಿರ್ತಾರ. ನಿಮ್ಗೆ ಇದು ಓಪನ್ ಮಾಡೋಕ್ಕೇನೆ ಎಷ್ಟೊತ್ತಾಗೋಗ್ಬಿಡುತ್ತೆ. ಸೊ ನಿಮಗೆ ತೋರ್ಸೋಣ ಅಂದರೆ ಅಲ್ಲಿ ಲೈಟ್ ಕಲರ್ಗೆ ಅದು ಈ ಬೆಳಕಿಗೆ ರಿಫ್ಲೆಕ್ಟ್ ಆಗುತ್ತೆ, ಅದು ಚೆನ್ನಾಗಿ ಕೂಡ ಕಾಣಿಸ್ತಾ ಇಲ್ಲ ಅಲ್ಲಿ. ನೆಕ್ಸ್ಟ್ ಒನ್ ಅಂತೂ ತುಂಬ ಲೈಟ್ ವೇಟಲ್ಲಿ ಬರುತ್ತೆ ನಿಮಗೆ. ಇದೊಂದು ತುಂಬ ಚೆನ್ನಾಗಿದೆ ಮಾವಿನಕಾಯಿ ಡಿಸೈನಲ್ಲಿ. ಸೊ ನೋಡ್ಬೋದು this beautiful jewellery ತುಂಬಾ ತುಂಬ ಲೈಟ್ ವೇಟ್ ಇದೆ. ಆಲ್ಸೋ ಫಿನಿಶಿಂಗ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಸಿಂಪಲ್ ಲುಕ್ ಬೇಕು ನಂಗೆ, ತುಂಬ ಗ್ರ್ಯಾಂಡಾಗಿ ತುಂಬ ಹೆವಿಯಾಗಿ ಬೇಡ ಅಂತ ಅಂದರು. ಸೊ ಈ ಒಂದು ಜ್ಯುವೆಲ್ರಿಯ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಜ್ಯುವೆಲ್ರಿ ಅಂತೂ ಸೂಪರ್ ಆಗಿದೆ. ಆ್ಯಂಡ್ ಆಲ್ಸೋ ಇದಕ್ಕೆ ಪೆಂಡೆಂಟ್, ಈ ಥರ ಪೆಂಡೆಂಟ್ ಕೂಡ ಬರುತ್ತೆ. ತುಂಬ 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 ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನಿಮಗೆ ಲಾಸ್ಟಲ್ಲಿ ಕೆಳಗಡೆ ಎಷ್ಟು ನೀಟಾಗಿರೋ ಬೀಡ್ಸ್ ಟೈಪಲ್ಲಿ ಇರೋವಂಥದ್ದು ಬರುತ್ತೆ, ತುಂಬ ಸಖತ್ತಾಗಿದೆ. ಆ್ಯಂಡ್ ಇಲ್ಲಿ ಮಲ್ಟಿ ಕಲರ್ ಬರುತ್ತೆ ನಿಮಗೆ, ಸೆಂಟರಲ್ಲಿ ಲಕ್ಷ್ಮಿ ಬರುತ್ತೆ. ಆ್ಯಂಡ್ ಇಲ್ಲಿ ಫುಲ್ಲು ನಿಮಗೆ ಶಂಖ ಟೈಪಲ್ಲಿ ಡಿಸೈನ್, not ಮಾವಿನಕಾಯಿ ಡಿಸೈನ್ ಅಂತ ಹೇಳ್ತೀನ, ಸೊ ಆ ಥರ ಅಲ್ಲ, ನಮ್ಮದು ಶಂಖ ಟೈಪಲ್ಲಿ ಡಿಸೈನ್ ಬರುತ್ತೆ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಈ ಥರ ಲಕ್ಷ್ಮಿ ಇಯರಿಂಗ್ಸ್ ಬರುತ್ತೆ, ತುಂಬ ಚೆನ್ನಾಗಿದೆ. ಇದರ ಪ್ರೈಸ್ ಬಂದ್ಬಿಟ್ಟು ₹899, free shipping. ₹899, free shipping. And ನಮಗೆ ಲಕ್ಷ್ಮಿ ಟೈಪಲ್ಲಿ ಬೇಡ, ನಾನ್ ಐಡಲಲ್ಲಿ ಬಾಕ್ಸ್ ಟೈಪಲ್ಲಿ ಬೇಕು ಅಂತ ಅನ್ನೋರು ಈ ಒಂದು ಬ್ಯೂಟಿಫುಲ್, ಹಾಗೆ ಕ್ವಾಲಿಟಿ ವೈಸ್ ಅಂತೂ ಮಸ್ತಾಗಿದೆ. ಇದು ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಆ್ಯಂಡ್ ನೋಡ್ಬೋದು ಈ ಥರ ಪೆಂಡೆಂಟ್ ಬರುತ್ತೆ ಬಾಕ್ಸ್ ಟೈಪಲ್ಲಿ. ಆ್ಯಂಡ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದೇನೇ ಪೆಂಡೆಂಟ್ಗೆನೆ ಈ ಲುಕ್ಕು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೆಂಟರಲ್ಲಿ ಈ ಥರ ಮಲ್ಟಿ ಕಲರ್ ಆಗಿ ಬರುತ್ತೆ. ಆ್ಯಂಡ್ ಕೆಳಗಡೆ ಗೋಲ್ಡನ್ ಬೀಡ್ಸ್ ಕೂಡ ಬರುತ್ತೆ. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ ತುಂಬ ಟ್ರೆಂಡಿಂಗ್ ಕುರ್ನಿ ಥರ ಡಿಸೈನ್ ಬರುತ್ತೆ. ಆ್ಯಂಡ್ ಶಾರ್ಟ್ ನೆಕ್ಲೆಸಲ್ಲಿ ಕೂಡ ಸೇಮ್ ಅದೇ ಥರನೇ ಬರುತ್ತೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಕೂಡ ಈ ಥರ ಬಾಕ್ಸ್ ಟೈಪಲ್ಲೇನೆ ಬರುತ್ತೆ. ತುಂಬ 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 ಚೆನ್ನಾಗಿದೆ. ಸೊ ಈ ಥರ ಬರುತ್ತೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ₹899, free shipping. ಶಾಪ್ಸ್ಗಳಲ್ಲೂ ಕೂಡ ಈ ಥರ ಮೆನ್ಷನ್ ಮಾಡಿ ಇಟ್ಬಿಟ್ಟಿರ್ತೀನಿ. So ₹899, free shipping. And Next one. Serious ಆಗಿದ್ದು ನಂಗೆ ಎಷ್ಟು ಸಿಟ್ಟು ಬರ್ತಿದೆ ಅಂದರೆ, ಓಪನ್ ಅಷ್ಟು ಸಿಟ್ಟು ಬರ್ತಿದೆ. ಎಲ್ಲ ಡಬಲ್ ಡಬಲ್ ಕವರ್ ಹಾಕ್ಬಿಟ್ಟಿರ್ತಾರೆ. ಫಸ್ಟೇ ಲೇಟ್ ಆಗೋಯ್ತು ಆಲ್ರೆಡಿ, 12:30 ಆಗೋಯ್ತು. ಇಷ್ಟು ಮಾಡೋಕ್ಕೆ ಅರ್ಧ ಗಂಟೆ ಆಗೋಯ್ತು ಆಲ್ರೆಡಿ. ನನ್ಗೆ ಹೇಳಿ ಇನ್ನೂ ವಿಡಿಯೋದಲ್ಲಾದ್ರೆ ಹೇಳಿ ಇನ್ನೂ 2 ನಿಮಿಷನೂ ಆಗಿಲ್ಲ, ಬಟ್ ಇಲ್ಲಿ ಅರ್ಧ ಗಂಟೆ ಆಗೋಯ್ತು. ಎಲ್ಲಿ ಎಲ್ಲಿ ಅಂತಲೇ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಸಿಟ್ಟು ಬರ್ತಿದೆ ನನಗೆ ಸೀರಿಯಸ್. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಕೂಲ್. ಸೀರಿಯಸ್ ತುಂಬ ಸಿಟ್ಟು ಬರ್ತಿದೆ. ಏನಕ್ಕಂದರೆ ಇದು ಇನ್ನೂ ನಾನು ಫಸ್ಟ್ ಓಪನ್ ಮಾಡಿ ಇಟ್ಕೋಬೇಕಾಗಿ, ಇದು ನೀಟಾಗಿ ಓಪನ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ ಗೈಸ್, ಅದಕ್ಕೋಸ್ಕರ. ಸೊ ನೋಡ್ಬೋದು, this beautiful pendant. Pendant ಅಂತೂ ತುಂಬ ಚೆನ್ನಾಗಿದೆ. ನಿಮಗೆ ಸೂರ್ಯ ಟೈಪಲ್ಲಿ ಪೆಂಡೆಂಟ್ ಬರುತ್ತೆ. ನಿನ್ನೆ ಸುಷ್ಮಾ ಅಂತ ಬಂದಿದ್ದು, ಅವ್ರು ಹೇಳಿದ್ರು, ಮೇಘ ನೀನು ಸೂರ್ಯ ಚಂದ್ರ ಎಲ್ಲ ನಿಮ್ಮ ಅಂಗಡಿ ಇಟ್ಕೊಂಡ್ಬಿಟ್ಟಿರ್ತೀಯ ಅಂತ ಹೇಳಿದ್ರು. ಬಟ್ ಇದು ಡಿಸೈನೇ ಹಂಗಿರುತ್ತೆ, ಅದಕ್ಕೆ ಹೇಳ್ತೀನಿ ಈ ಥರ ಡಿಸೈನ್ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ತಾರೆ ಅವರು, ವ್ಲಾಗ್ನ ನೋಡ್ತಾ ಇರುತ್ತೆ. ಸೂರ್ಯನೂ ನಿನ್ನ ಅಂಗಡಿಯಲ್ಲಿ ತರಿಸ್ತೀಯ, ಚಂದ್ರನು ನಿಮ್ಮ ಅಂಗಡಿಯಲ್ಲಿ ತರಿಸ್ತೀಯ, ಎಲ್ಲ ನಿಮ್ಮ ಅಂಗಡಿಯಲ್ಲೇ ಸಿಕ್ಬಿಡ್ತಾರೆ ಬಂದರೆ ಅಂತ. ಸೊ ಇದರ ನಿಮಗೆ ಫುಲ್ಲು ಸೂರ್ಯ ಟೈಪಲ್ಲಿ ಪೆಂಡೆಂಟ್ ಬರುತ್ತೆ. ಸೆಂಟರಲ್ಲಿ ಬ್ಯೂಟಿಫುಲ್ ಆಗಿರುವಂತಹ 3D Lakshmi ಬರುತ್ತೆ. ಆ್ಯಂಡ್ ಇಲ್ಲಿ ನಾರ್ಮಲ್ ನಿಮಗೆ ಗುಂಡಿನ ಥರ ಡಿಸೈನ್ ಕೂಡ ಬರುತ್ತೆ. ಆ್ಯಂಡ್ ಇಲ್ಲಿ ಸೆಂಟರಲ್ಲಿ ಇದಕ್ಕೂ ಸೇಮ್ ಲಾಂಗ್ ಹಾರಮ್ ಹೆಂಗಿರುತ್ತೆ, ಇದು ಶಾರ್ಟ್ ನೆಕ್ಲೆಸ್ ಕೂಡ ಅದೇ ಥರನೇ ಬರುತ್ತೆ. ಆ್ಯಂಡ್ ಇದಕ್ಕೆ ಜುಮ್ಕಾ ಇದೇ ಥರ ಜುಮ್ಕಾ. ಸೊ ಜುಮ್ಕಾ ಕೂಡ ಅಷ್ಟೇ ಸೇಮ್ ಇದೇ ಥರನೇ ಜುಮ್ಕಾ ಬರುತ್ತೆ. ಸೊ ಇದೇ ಥರನೇ ಜುಮ್ಕಾ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ₹899 free shipping, ₹899 free shipping. And next ಇದಂತೂ ನನ್ನ ಕಡೆ ತುಂಬ ಜನ ತೊಗೊಂಡಿದ್ದಾರೆ. ಆ್ಯಕ್ಚುಲಿ 2 ಪೀಸ್ ಇತ್ತು, ಲಾಸ್ಟ್ ಇದು 1 ಪೀಸ್ ಉಳ್ಕೊಂಡಿದೆ, ಇನ್ನು 2 ಪೀಸ್ ಇಲ್ಲ, ಒಂದೇ ಪೀಸ್ ಇರೋದು ಇದು. ನಿನ್ನೆ ಶಾಪಲ್ಲಿ ಒಬ್ರು ಬಂದು ಇದನ್ನ ಬೈ ಮಾಡ್ಕೊಂಡು ಹೋದ್ರು, ಇಲ್ಲಿ ಫ್ರಂಟಲ್ಲಿ ಹಾಕಿದ್ದೆ. ಸೊ ಇದು ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇದು ಸೇಮ್ ನನ್ನ ಹತ್ರ ಬೈ ಮಾಡಿದವರೆಲ್ಲ ಆ್ಯಂಡ್ ಇಲ್ಲಿ ಬಂದವರು ಕೂಡ ಇದನ್ನೇ ಹೇಳ್ತಾರೆ, ಇದು ನೋಡೋಕ್ಕೆ ಸೇಮ್ ಗೋಲ್ಡ್ ಥರನೇ ಐತೆ ಅಂತ ಹೇಳ್ಬಿಟ್ಟು, because ಇದು ಫಿನಿಶಿಂಗ್ ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಇದು ನಿಮಗೆ ಸಿಂಗಲ್ ಒನ್ ನೆಕ್ಲೆಸ್ ಬೇಕು ಅಂತಂದರೆ ₹500 ಆಗುತ್ತೆ. So single necklace, one necklace with jhumka ಬರುತ್ತೆ. ಸೊ ಅದಕ್ಕೆ ₹500 ಆಗುತ್ತೆ. ಇದಕ್ಕೆ ನಿಮ್ಗೆ ಈ ಥರ ಜುಮ್ಕಾ ಬರುತ್ತೆ. ಸೊ ಸಿಂಗಲ್ ನೆಕ್ಲೆಸ್ ಕೂಡ ಇದ್ರಲ್ಲಿ ತೆಗೆದುಕೊಡಲ್ಲ, ಸಿಂಗಲ್ ನೆಕ್ಲೆಸ್ ಬೇರೆ ಅವೈಲೇಬಲ್ ಇದೆ, ಅದ್ರಲ್ಲಿ ಕೊಡ್ತೀನಿ. ಬಟ್ ಸಿಂಗಲ್ ಹಾರಮ್ ಅವೈಲೇಬಲ್ ಇಲ್ಲ. ಸೊ ಸಿಂಗಲ್ ನೆಕ್ಲೆಸ್ ಆದರೆ ₹500 ಆಗುತ್ತೆ. ಸೊ ನಿಮಗೆ ಫುಲ್ಲು combo ಸೆಟ್ ಬೇಕು ಅಂದರೆ ಈ ಥರ ಫುಲ್ಲು ನೀಟಾಗಿ ಲಕ್ಷ್ಮಿ ಕಾಣಿಸುತ್ತೆ. ಸೀರಿಯಸ್ ಆಗಿದ್ದು ಗೋಲ್ಡ್ ಟೈಪಲ್ಲ ಇದೆ. ಸೊ ಗೋಲ್ಡ್ ಥರನೇ ತುಂಬ ಚೆನ್ನಾಗಿದೆ. ಇದು ಫುಲ್ಲು ನಿಮಗೆ combo ಸೆಟ್ ಬೇಕು ಅಂತ ಅಂದರೆ ₹799 free shipping, ₹799 free shipping. ಇದಕ್ಕೆ ಈ ಥರ ಜುಮ್ಕಾ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿದೆ. ₹799 free shipping.
ಆ್ಯಂಡ್ ನೆಕ್ಸ್ಟಲ್ಲಿ ಕಾಸಿನ ಥರ ಡಿಸೈನಲ್ಲೇ ತೋರಿಸ್ತೀನಿ. ಸೊ ಕಾಸಿನ ಸರ ಯಾವ ಥರ ಡಿಸೈನ್ ಬರುತ್ತೆ, ಸೊ ಅದೇ ಥರ ಡಿಸೈನಲ್ಲಿ. ಆ್ಯಕ್ಚುಲಿ ಇದರಲ್ಲಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಅದಕ್ಕೆ ನಾನು ಐಡಲ್ಗೆ ಹಾಕ್ಬಿಟ್ಟು ತೋರಿಸ್ತೀನಿ, because ಇದು ಪೇಪರ್ ಚೆನ್ನಾಗಿದೆ. ಇವು ಇದು ರಿಮೂವ್ ಮಾಡೋಕ್ಕೆ ಎಷ್ಟು ಹಿಂಸೆ ಕೊಡ್ತವೆ ಅಂದರೆ ಇವು ಸೀರಿಯಸ್ ಆಗಿ ನೀವು onlind business ನೋಡಿದಷ್ಟು ಈಸಿ ಅಲ್ವೇ ಅಲ್ಲ. ನೆನ್ನೆ ಸುಷ್ಮಾ ಅವರು ಹೇಳ್ತಾ ಇದ್ರು, ನೋಡೋಕ್ಕೆ ಎಷ್ಟು ಈಸಿ, 2 ನಿಮಿಷಕ್ಕೆ ಹಂಗೆ ತೋರಿಸಿ ಹಿಂಗೆ ತೋರಿಸ್ಬಿಡ್ತೀಯಾ, ಬಟ್ ಇದನ್ನ ರೆಡಿ ಮಾಡೋಕ್ಕೆ ಎಷ್ಟು ಕಷ್ಟ ಅಲ್ಲ ಮೇಘ ನಿಂಗೆ ಅಂತ ಹೇಳ್ಬಿಟ್ಟು. ಹೌದು, ಅದು ಮಾಡೋರಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು. ತುಂಬಾ ತುಪ್ಪ ಅಂತ ಅನ್ಸೋಷ್ಟು ಬೇಜಾರಾಗುತ್ತೆ ಒಂದೊಂದು ಸಲ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಫುಲ್ಲು ನಿಮಗೆ ನೋಡ್ಬೋದು ಕಾಸಿನ ಸರ ಥರ ಡಿಸೈನಲ್ಲೇ ಪ್ಲಸ್ ವೆರೈಟಿನ ಆ್ಯಡ್ ಮಾಡಿದ್ದಾರೆ. ಆ್ಯಂಡ್ ಇದು ನಿಮಗೆ ಫುಲ್ಲು ಕಾಸಿನ ಸರ ಡಿಸೈನ್ ಬರುತ್ತೆ. ಆ್ಯಂಡ್ ಇಲ್ಲೇ ಸೈಡಲ್ಲಿ ಫ್ಲವರ್ ಡಿಸೈನ್ ಬರುತ್ತೆ. ತುಂಬ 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 ಚೆನ್ನಾಗಿದೆ ಇದಂತೂ. ಸೊ ಇವತ್ತಂತೂ ಕಾಂಬೋ ಸೆಟ್ಗಳು ನಿಮಗೆ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ, ನಾನು ತೋರಿಸ್ತಾ ಇದ್ದೀನಿ. ಆ್ಯಂಡ್ ನೋಡ್ಬೋದು, ಸೊ ಡಿಸೈನ್ ಕೂಡ ಅಷ್ಟೇ ನಿಮಗೆ ಆ್ಯಸ್ it is ಗೋಲ್ಡಲ್ಲಿ ಯಾವ ಥರ ಫಿನಿಶಿಂಗ್ ಬರುತ್ತೆ ಆ್ಯಂಡ್ ಯಾವ ಥರ ಲುಕ್ ಬರುತ್ತೆ, ಸೊ ಅದೇ ಥರ ಇದೆ ಇವಂತೂ ತುಂಬ ಚೆನ್ನಾಗಿದ್ದಾವೆ. ಆ್ಯಂಡ್ ಇದಕ್ಕೆ ಈ ಥರ ಇಯರಿಂಗ್ಸ್ ಇದೇ ಥರನೇ ಬರುತ್ತೆ. ಇದೊಂದು ಇಟ್ಕೊಂಡ್ಬಿಟ್ಟಿದ್ದೀನಿ, ಯಾಕಂದರೆ ಸುಮಾರು 90%ಗೆ ಇದೇ ಥರ ಇಯರಿಂಗ್ಸ್ನ ಅವ್ರು ಮಿಸ್ ಮ್ಯಾಚ್ ಮಾಡಿ ಕೊಟ್ಟಿರ್ತಾರಲ್ವ, ಸೊ ಹಾಗಾಗಿ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 999 free shipping. So 999 free shipping. And this necklace ಕೂಡ ಅಷ್ಟೇ ಸೇಮ್ ಅದೇ ಥರ ಬರುತ್ತೆ. ಆ್ಯಂಡ್ ನೆಕ್ಲೆಸಲ್ಲಿ ನಿಮ್ಗೆ ಇಲ್ಲಿ ಸೊ ಎರಡು ಕೂಡ ಒಂದೇ ಥರ ಪೆಂಡೆಂಟು, ಸೆಂಟರಲ್ಲಿ ಲಕ್ಷ್ಮಿ, ಎರಡು ಸೈಡು ಕೂಡ ಇಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನಿಮಗೆ ಮಲ್ಟಿ ಕಲರಲ್ಲಿ ಬರುತ್ತೆ. ಆ್ಯಂಡ್ ಎಲ್ಲರೂ ಕೂಡ thank you so much ಯಾರೆಲ್ಲ ಇಲ್ಲಿ ತನಕ ವಿಡಿಯೋ ನೋಡಿ. ನಾನಿಲ್ಲಿ ನನ್ನ ಈ ಕಲೆಕ್ಷನ್ಸ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ, ಭೂಮಿ ಹೇಳಿದ್ರು ನಿಮಗೆ ಮಾನಿಟೈಸೇಷನ್ ಹತ್ರ ಬಂದಾಗ ನಿಮಗೆ ವ್ಯೂಸ್ ಸ್ವಲ್ಪ ಕಮ್ಮಿ ಆಗುತ್ತೆ ಮೇಘ, ವ್ಯೂಸ್ ಡೌನ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಎಸ್ ಹೌದು, ನಂಗೆ ನಿನ್ನೆ ವಿಡಿಯೋಗೂ ಅಷ್ಟು ವ್ಯೂಸ್ ಬಂದಿಲ್ಲ, ಇವತ್ತಿನ ವಿಡಿಯೋಸ್ಗೆ ಸ್ವಲ್ಪ ಪರವಾಗಿಲ್ಲ. ಸೊ ಪ್ಲೀಸ್ ನನ್ನ ವಿಡಿಯೋಸ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹೆಲ್ಪ್ ಮಾಡಿ, ಒಂದು ಸ್ಮಾಲ್ ಬಿಸ್ನೆಸ್ನ ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Yes, thank you so much. ಇವತ್ತು ನಮ್ಮ ಅಣ್ಣ ಆಲ್ರೆಡಿ ಹೇಳ್ಬಿಟ್ಟವನೆ, ಇನ್ನೊಂದು ಸಲ ವಿಡಿಯೋದಲ್ಲಿ ಏನಾದ್ರು ಅಳೋದು ಗೀಳೋದು ಮಾಡ್ಬಿಟ್ರೆ ಬಂದ್ಬಿಟ್ಟು ಜಾಡ್ಸ್ ಒದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಮತ್ತೆ ಯಾಕೋ ಇವತ್ತು ಎಲ್ಲರೂ ಕೂಡ ಓಟ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಊರ್ ಕಡೆಗೆ ಹೋಗ್ತಾವ್ರೆ. ನಾನು ಹೋಗೋಣ ಅಂತ ನಂದು ವೋಟ್ ಲಿಸ್ಟೇ ಇಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ನಂದು ವೋಟ್ ಲಿಸ್ಟ್ ಮಾಡ್ಸೇ ಇಲ್ಲ. ಅಪ್ಲೈ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ. ಅಪ್ಲೈ ಮಾಡಿದ್ದೀನಿ ಬಟ್ ಅದು ಇನ್ನೂ ಬಂದೇ ಇಲ್ಲ. ವಿಚಾರಿಸಿದ್ರೆ ಬರುತ್ತೆ ಬರುತ್ತೆ ಅಂತ ಅವ್ರು ಇನ್ನೂ ಬಂದೇ ಇಲ್ಲ. ನಾನು ಊರಿಗೆ ಹೋಗ್ಬೋದಾಗಿತ್ತು, ಅಚ್ಚ ನೋಡ್ಬೋದಾಗಿತ್ತು ಅಂತ ಅನಿಸ್ತಿದೆ. ಎಸ್, ಮಂಡೇ ಅಥವಾ ಟ್ಯೂಸ್ಡೇ ಹೋಗ್ತೀನಿ, ಹೋಗ್ಬೇಕು. ತುಂಬ ದಿನ ಆಗೋಯ್ತು ನಾನು ಹೋಗೋಕ್ಕೆ ಆಗಿಲ್ಲ. ಲಾಸ್ಟ್ ವೀಕ್ ಹಾಕ್ದಾಗಿನ ಮತ್ತೆ ಹೋಗೋಕ್ಕೆ ಆಗಿಲ್ಲ. ಸೊ ಎಸ್, ಮಂಡೇ ಆ ಟ್ಯೂಸ್ಡೇ ಹೋಗ್ತಾ ಇದ್ದೀನಿ ಅವಳನ್ನ ನೋಡೋಕ್ಕೆ. ಫಸ್ಟ್ ಟೈಮ್ ಅವಳಿಗೆ ಹೇರ್ ಕಟ್ ನಾನು ಯಾವಾಗೂ ಮಾಡಿಸಿಲ್ಲ, ಹುಟ್ಟಾಗಿಂದ 2 ಸಲ ಮುಡಿ ಕೊಟ್ಟಿದ್ದೀವಿ, ಬಟ್ ಹೇರ್ ಕಟ್ ಮಾಡಿಸಿಲ್ಲ. ಸೊ ಅವಳಿಗೆ ಹೇರ್ ಕಟ್ ಮಾಡಿಸ್ಬೇಕು, ಮತ್ತು ಅವಳಿಗೆ ಹೊಸದಾಗಿ ಕಾಲ್ಗೆಜ್ಜೆ ಎಲ್ಲ ಕೊಡಿಸ್ಬೇಕು. ಅದಕ್ಕೋಸ್ಕರ ಹೋಗಿ ಅವಳಿಗೆ ಇನ್ನು ಏನೆಲ್ಲ ಕೊಡಿಸ್ಬೇಕು ನಾನು, ಕೊಡಿಸ್ಬಿಟ್ಟು ಬರ್ತೀನಿ.
So thank you so much ಯಾರೆಲ್ಲ ಕೊನೆ ತನಕ ನನ್ನ ಈ ವಿಡಿಯೋಸ್ನ ನೋಡ್ತೀನಿ. ಹಾಗೆ ಇದಕ್ಕಿಂತ ಹೆಚ್ಚಿಗೆ ಕಲೆಕ್ಷನ್ಸ್ ಬೇಕು ಅಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಸಿಗುತ್ತೆ. ಅಲ್ಲಿ ನಿಮಗೆ ಇದಕ್ಕೆ ಹೆಚ್ಚಿಗೆ ಹೆಚ್ಚಿಗೆ ಕಲೆಕ್ಷನ್ ಸಿಗುತ್ತೆ. ಆ್ಯಂಡ್ ನಿಮಗೆ 4000+ ಕಲೆಕ್ಷನ್ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ನಿಮಗೆ ನನ್ನ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತಂದರೆ ಮಾದನಾಯಕನಹಳ್ಳಿ, ನೆಲಮಂಗಲ ಟು ತುಮಕೂರು ಹೈವೇ ರೋಡು. ನನ್ನ ಫುಲ್ಲು ಅಡ್ರೆಸ್ಸನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಒಂದ್ಸಲ ಚೆಕ್ ಮಾಡಿ. ಆ್ಯಂಡ್ ಇಲ್ಲಿ ಯಾವುದೇ ನೀವು ಆರ್ಡರ್ ಮಾಡಬೇಕು ಅಂದರೂ ಕೂಡ ನೋ ಕ್ಯಾಶ್ ಆನ್ ಡೆಲಿವರಿ, ಒಂದು ಆನ್ಲೈನ್ ಪೇಮೆಂಟ್ ಮಾತ್ರ. ಆ್ಯಂಡ್ ಇಲ್ಲಿ ನನ್ನ ಕೆಳಗಡೆ ವಾಟ್ಸಪ್ ನಂಬರ್ ಇರುತ್ತೆ, ಒನ್ಸ್ ಹೋಗಿ ಚೆಕ್ ಮಾಡಿ. Thank you all, bye. ಮತ್ತೆ ಸಿಗ್ತೀನಿ ನಾಳೆ ಹೊಸ ಹೊಸ ಕಲೆಕ್ಷನ್.